ಎಲ್ಲರಿಗೂ ನಮಸ್ಕಾರ, welcome to my YouTube channel. ನೋಡಿ, ನಾನು chicken recipe ಮಾಡ್ತಾಯಿದ್ದೀನಿ. ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ಕೊತ್ತಂಬ ಪುದೀನನ ಸ್ವಲ್ಪನೇ ತೊಗೊಳ್ಳಿ. ಸೊ ಸ್ಮಾಲ್ ಸೈಜ್ ಎರಡು ಆನಿಯನ್ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ. ಪುದೀನ ಫ್ಲೇವರ್ ಹೊಡಿಯುತ್ತೆ, ಅದಕ್ಕೆ almost all chicken recipe, mutton recipe ಮಾಡ್ಬೇಕಾದ್ರೆ ಪುದೀನ ಸ್ವಲ್ಪ ತೊಗೋಬೇಕು. ಇದನ್ನೆಲ್ಲನೂ ಮಿಕ್ಸಿ ಜಾರ್ ಒಳಗಡೆ ಆ್ಯಡ್ ಮಾಡ್ಕೊಂಡು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಕೂಡ ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. chicken recipe ಏನೇ ಮಾಡಿದ್ರು ಗ್ರೀನ್ ಚಿಲ್ಲಿ ಹಾಕಿದ್ರು ತುಂಬ ಟೇಸ್ಟ್ ಆಗಿರುತ್ತೆ. ಇದನ್ನ ಹಾಕ್ಕೊಂಡು ನೈಸಿಗೆ, ಅಂದರೆ ಫುಲ್ ನೈಸ್ಗೆಲ್ಲ ತರ್ತರಿಯಾಗಿ ಸ್ವಲ್ಪ ರುಬ್ಕೊಬೇಕು. ಇವಾಗ ಈ ಥರ ರುಬ್ಕೊಂಡ್ರೇ ಅದು ಚಿಕನ್ ಹುರಿಬೇಕಿದ್ರೆ ತುಂಬ ಚೆನ್ನಾಗಿ ಫ್ಲೇವರೆಲ್ಲ ಇದಾಗುತ್ತೆ. ನೈಸಾಗಿ ರುಬ್ಕೊಳ್ಳೋಕೆ ಹೋಗ್ಬೇಡಿ, ಅದು ಚೆನ್ನಾಗಿರಲ್ಲ. ಈ ಥರ ತರ್ತರಿಯಾಗಿ ರುಬ್ಕೊಳ್ಳಿ. ನಾನು ಇವಾಗ mote Koli sambar, ಫಾರಮ್ mote Koli sambar recipe ಮಾಡ್ತಾ ಇರೋದು. ಕುಕ್ಕರ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಲ್ವ, ಸೊ ಅದರೊಳಗಡೆ ಒಂದು ಮೂರು ಸ್ಪೂನಷ್ಟು ಆಯಿಲ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಆಯಿಲ್ನ ಕಾಯಕ್ಕೆ ಬಿಟ್ಕೊಂಡ ನಂತರ, ಕಾದಾದ ನಂತರ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಸೊ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದು ಕರೆಕ್ಟಾಗಿ ಜಾರಿಂದ ಬೀಳಲಿಲ್ಲ, ಸೊ ಅದಕ್ಕೆ ನಾನೇನು ಮಾಡಿದೆ, ಕೈಯಲ್ಲೇ ತೆಗ್ದು ಹಾಕ್ಕೊಂಬಿಡೋಣ ಅಂತೇಳಿ ಕೈಯಲ್ಲೇ ಹಾಕ್ಕೊತಾ ಇದ್ದೀನಿ. ಸೊ ನಂತರ ಈ ಮಸಾಲೆ ಹಸಿ ಫ್ಲೇವರ್ ಹೋಗೋವರೆಗೆ ಸ್ವಲ್ಪ ಇದು ಹುರ್ಕೊಂಡಿದ ನಂತರ ಇವಾಗ ಮಟನ್ ಸಾರಿ ಚಿಕನ್ ನಾನು ಏನು ತೊಳೆದಿಟ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಅರಿಶಿನ ಪುಡಿ ಮತ್ತು ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದರೊಳಗಡೆ ನಾನು ಇವಾಗ ಚಿಕನ್ನ ಹಾಕ್ಕೊತಾ ಇದ್ದೀನಿ. ಇದು ಫಾರಮ್ ಮೊಟ್ಟೆ ಕೋಳಿ ರೆಸಿಪಿ. ಸೊ mote Koli sambar ತುಂಬ ಚೆ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಆಲ್ಮೋಸ್ಟ್ ಅಲ್ಲಿ ನಾಟಿ ಕೋಳಿ ಸಾಂಬಾರು ಥರನೇ ಇರುತ್ತೆ. ಸೊ ಹಾಗಾಗಿ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಹುರ್ಕೋಬೇಕು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಆವಾಗಲೇ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಹುರ್ಕೊಂಡ ನಂತರ ಇವಾಗ ಮಸಾಲ ರುಬ್ಕೊಳ್ಳೋದಕ್ಕೆ ತೆಂಗಿನಕಾಯಿ ಮತ್ತು ಒಂದೇ ಒಂದು ಸ್ಪೂನ್ ಹುರಿಗಡಲೆ, ಒಂದು ಕಾಲಷ್ಟು ಟೊಮೊಟೊನ ತೊಗೊಂಡು ಅದನ್ನು ಮಿಕ್ಸಿ ಜಾರ್ ಒಳಗಡೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಇದನ್ನು ಅಷ್ಟೇ ಸ್ವಲ್ಪ ನೈಸಾಗಿ ಮೊದಲು ರುಬ್ಕೊಳ್ಳೋಣ. ನೈಸಾಗಿ ಈ ಥರ ರುಬ್ಕೊಂಡಾದ್ಮೇಲೆ ಖಾರ ಪುಡಿನ ಆ್ಯಡ್ ಮಾಡ್ಕೊತೀನಿ. ಮನೇಲಿ ಬಳಸ್ತೀವಲ್ಲ ಸಾಂಬಾರು ಪುಡಿ, ಅದೇ ಇದು. ಸೊ ನಿಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಾನು ಅಲ್ಲಿ ಒಂದು ಎರಡು ಸ್ಪೂನ್, ಅಂದರೆ ದೊಡ್ಡ ಸ್ಪೂನ್ ಇರುತ್ತಲ್ಲ, ಸೊ ಅದರಲ್ಲಿ ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಚಿಕ್ಕ ಸ್ಪೂನಲ್ಲ, ಸೊ ಊಟ ತಿಂತೀವಲ್ಲ ಆ ಸ್ಪೂನೆಲ್ಲ, ದೊಡ್ಡ ಸ್ಪೂನಲ್ಲಿ ತೊಗೊಂಡು ನೈಸಕ್ಕೆ ಈ ಥರ ರುಬ್ಕೊಂಡಿದ್ದೀನಿ. ನಾವು ಹೇಗೇನು ಚಿಕನ್ನ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ಸೊ ಅದರೊಳಗಡೆ ಈ ಥರ ಮಸಾಲೆನ ಆ್ಯಡ್ ಮಾಡ್ಕೋಬೇಕು. ನೀಟಾಗಿ ಚಿಕನೆಲ್ಲ ಹುರ್ಕೋಬೇಕು, ಆವಾಗಲೇ ಅದು ಸಾಂಬಾರು ತುಂಬ ಚೆನ್ನಾಗಿ ಬರೋದು. ಇವಾಗ ನೋಡಿ, ಮಸಾಲೆ ಎಲ್ಲನೇ ಆ್ಯಡ್ ಮಾಡಿಕೊಂಡು ಅದೇ ಜಾರೊಳಗಡೆ ಸ್ವಲ್ಪ ನೀರು ಹಾಕ್ಕೊಂಡು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾ ಆಲ್ಮೋಸ್ಟ್ ಅಲ್ಲಿ ನಾಟಿ ಕೋಳಿ ಸಾರು ಈ ಥರ ಚಿಕನ್ ಸಾಂಬಾರೆಲ್ಲ ಸ್ವಲ್ಪ ತೆಳುವಾಗಿದ್ರೇ ಚೆಂದ. ಸೊ ಜಾಸ್ತಿ ಗಟ್ಟಿಯಾಗಿದ್ದರೆ ಒಂಥರ ಮಸಾಲೆ ಮಸಾಲೆ ಥರ ಅನಿಸುತ್ತೆ. ಅದಕ್ಕೆ ನಾನು ಸ್ವಲ್ಪ ತೆಳುವಾಗಿ ಮಾಡ್ಕೊತಾ ಇದ್ದೀನಿ. ತೀರಾ ತೆಳುವಾದರೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಅಂದರೆ ಮೀಡಿಯಮಾಗಿ ಅಲ್ಲ, ಮೀಡಿಯಮ್ಗಿಂತ ಒಂಚೂರು ಇದಾಗಿದ್ದರೆ ನೋಡಿ ಈ ಥರ ಈ ಕ ಈ ಕನ್ಸಿಸ್ಟೆನ್ಸಲ್ಲಿದ್ದರೆ ಚಿಕನ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೀವೇ ನೋಡ್ತಾ ಇರ್ಬೋದು, ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಜಾಸ್ತಿ ತೆಳುಗಿಲ್ಲ ಅಂತ ಕುಕ್ ಆದಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಸೊ ಇವಾಗ ಇದು ಆ್ಯಡ್ ಮಾಡಿಕೊಂಡು ರುಚಿನ ನೋಡಿ ಟೆಸ್ಟ್ ಮಾಡ್ಕೊಂಬಿಡೋಣ. ಯಾಕೆಂದರೆ ನಾವು ಚಿಕನ್ ಹುರಿಬೇಕಿದ್ರೆ ಸೂರು ಉಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಸೊ ಹಾಗಾಗಿ ಇವಾಗ ಟೇ ರುಚಿ ಟೆಸ್ಟ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಸೊ ಸ್ವಲ್ಪ ಸಪ್ಪೆ ಆಗಿದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದಕ್ಕೆ ಇವಾಗ ನಾನು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಎಷ್ಟು ಸ್ವಲ್ಪ ಒಂದು ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಉಪ್ಪು ಆ್ಯಡ್ ಮಾಡಿಕೊಂಡು ಇವಾಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಅಂತೇಳಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೇಮ್ ಸೇಮ್ ಟು ಸೇಮ್ ನಾಟಿ ಕೋಳಿ ಸಾಂಬಾರು ಥರನೇ ನಿಜವಾಗ್ಲೂ ಟೇಸ್ಟ್ ಇರುತ್ತೆ. ಅದು ನಾವು ಸುಮ್ಮನೆ ಊರ ಕಡೆ ಎಲ್ಲ ಈ ಥರ ಥರ ಮಾಡೋದು, ಕಾಲು ಧೂಳು ಆಗಬಾರ್ದು ಅಂತ. ಚಿಕನು ಮಟನ್ ತಂದರೆ ಆ ಥರ ಚಾಕು ಕಬ್ಬಣನ ಕಾಯಿಸಿ ಅದ್ರೊಳಗಡೆ ಹಾಕ್ತೀವಿ ಇಷ್ಟೇ, ಬೇರೆ ಏನೂ ಇಲ್ಲ. ಸೊ ನಂತರ ಇದನ್ನು ಕುಕ್ಕರ್ನಲ್ಲಿ ಎಡ್ಡೆ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಸ್ವಲ್ಪ ಗಟ್ಟಿನೇ ಇರುತ್ತೆ, ಹಾಗಾಗಿ ಒಂದು ತ್ರೀ ವಿಷಲ್ ಕೂಗಿಸ್ಕೊಳ್ಳಿ. ಫಾರಮ್ ಕೋಳಿ ಮೊಟ್ಟೆ ಕೋಳಿ ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಹಾಗಾಗಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಚಿಕನ್ನೆಲ್ಲ ಸ್ವಲ್ಪ ಸಾಫ್ಟಾಗಿ ಬೇಯುತ್ತೆ. ಸೊ ಹಾಗಾಗಿ ನೋಡಿ, ನಾನು ತ್ರೀ ವಿಷಲ್ ಕೂಗಿಸ್ಕೊಂಡು ಆರಕ್ಕೆ ಇಟ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ಇವಾಗ ಸ್ವಲ್ಪ ಅದು ಕೂಲ್ ಆಗಿದೆ. ಸೊ ಇದನ್ನು ಇವಾಗ ವಿಷಲ್ನ ಮೇಲ್ಗಡೆ ಎತ್ಬಿಟ್ಟು ನಾವು ಓಪನ್ ಮಾಡ್ಕೊಳ್ಳೋಣ. ಸೊ ಈ ರೆಸಿಪಿ ಅಂತೂ ನಿಮಗೂ ತುಂಬ ಇಷ್ಟ ಆಗುತ್ತೆ. Sushma Santosh Mandya YouTube channel. So please ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಂತೆ ನೋಡ್ತಾ ಇದ್ದಾರೆ, ಸೊ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಏನಾದರೂ ರೆಸಿಪಿ ಬೇಕಿ ರೆಸಿಪಿ ಬೇಕಂದರೆ ಸೊ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಚೆನ್ನಾಗಿ ಸಾಂಬಾರು ಆಗಿದೆ ಅಂತ, ಕುಕ್ ಆಗಿದೆ ಅಂತ. ನೋಡಿ, ಮೊಟ್ಟೆ ಕೋಳಿ ಸಾಂಬಾರು ರುಚಿ ಅಂತೂ ನಿಜವಾಗ್ಲೂ ಸೂಪರ್ ಟೇಸ್ಟ್ ಇತ್ತು. ನಿಮ್ಮ ಮನೇಲಿ ನೀವು ಇದೇ ಥರ ಟ್ರೈ ಮಾಡ್ಕೋಬೇಕು, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ಅಷ್ಟು ಚೆನ್ನಾಗಿತ್ತು ಈ ರೆಸಿಪಿ. ನೋಡಿ, ಸ್ವಲ್ಪ ಹಸಿ ನಾವು ಸ್ಕಿನ್ ಇದ್ದಂಗಲೇ ಸುಟ್ಕೊಂಡು ಸ್ಕಿನ್ ಔಟ್ ಮಾಡಿಸ್ತಾರೆ ಕೆಲವರು. ಸೊ ಅದನ್ನು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ನಾನು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪಿದ್ರೆ ಚಿಕನ್ ಸಾಂಬಾರು ಅಥವಾ ಮಟನ್ ಸಾಂಬಾರಿಗೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಲಾಸ್ಟಲ್ಲಿ ತೆಗ್ದ್ಬಿಟ್ಟು ಒಂದು ಕು ಮಳ್ಳು ಮಳಸ್ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ನಿಂಬೆ ರಸನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಫೋರ್ ಡ್ರಾಪಷ್ಟು ನಿಂಬೆ ರಸನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಚಿಕನ್ ರೆಸಿಪಿಗೆಲ್ಲ ನಿಂಬೆಹಣ್ಣಿದ್ರೆ ರಸ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ನಿಂಬೆ ರಸ ಆ್ಯಡ್ ಮಾಡಿಕೊಂಡು ಇವಾಗ ಅದನ್ನು ಊಟನ ಬಡಿಸ್ತಾ ಇದ್ದೀನಿ. ನಿಜವಾಗ್ಲೂ ಮುದ್ದೆ ಜೊತೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರೋಂಥ ಮೊಟ್ಟೆ ಕೋಳಿ ರಸಿ ಸಾಂಬಾರು ರೆಸಿಪಿ ರೆಡಿಯಾಗಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ರ ಸಾಂಬಾರು ನೀವು ಬೇಕಿದ್ರೆ ಟೇಸ್ಟ್ ಮಾಡ್ಬೇಕು ನೀವು, ಅಷ್ಟು ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಮಾಡಿಬಿಟ್ಟು ಹೇಗಿತ್ತು ಅಂತೇಳಿ ಸೊ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಈಸಿ ರೆಸಿಪಿ ಇದು. ಸೊ ಹಾಗಾಗಿ ನಮ್ಮ ಸೈಡ್ ನಾವು ಈ ಥರ ಮಾಡ್ತೀವಿ ಫ್ರೆಂಡ್ಸ್. ನಾನು ಯಾವ ಥರ ಮಾಡ್ತೀನಿ ಆ ಥರ ನಿಮಗೆ ವಿಡಿಯೋನ ತೋರಿಸ್ಕೊಟ್ಟಿದ್ದೀನಿ. ಅದರ ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿತ್ತು. ಸೊ ಟೇಸ್ಟ್ಗೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡಬಲ್ಲೆ. ಸೊ ಅಷ್ಟು ರುಚಿಯಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಮುದ್ದೆ ಜೊತೆ ತಿಂದು ಆರೋಗ್ಯನ ಪಡ್ಕೊಳ್ಳಿ. So thank you for watching my video. ಇದು Sushma Santosh Mandya YouTube channel. So please ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಂತೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. Thank you. ಅಂದರೆ ನಾನು ಮಾಡೋ ಮೊದಲು ಎಲ್ಲ ವೀಡಿಯೋಗಳು ಮೊದಲೇ ಬಂದು ನಿಮಗೆ ತಲುಪ.